ತಮಿಳುನಾಡು ಮತ್ತು ಕೇರಳ ಸರ್ಕಾರಗಳು ಕನ್ನಡ ವಿರೋಧ ನೀತಿಯನ್ನು ಅನುಸರಿಸುತ್ತಿರುವ ಕ್ರಮವನ್ನು ಖಂಡಿಸಿ ಕರ್ನಾಟಕ ಸೇನಾಪಡೆ ಹಾಗೂ ಕನ್ನಡಪರ ಸಂಘಟನೆಗಳ ವತಿಯಿಂದ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಜಮಾಯಿಸಿದ್ದ ಕನ್ನಡಪರ ಸಂಘಟನೆಯ ಮುಖಂಡರು ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷ ಚಾರಾಂ ಶ್ರೀನಿವಾಸ್ ಗೌಡ ಮಾತನಾಡಿದರು.
ಕೇರಳ ಮತ್ತು ತಮಿಳುನಾಡಿನಲ್ಲಿ ಕನ್ನಡಿಗರಿಗೆ ರಕ್ಷಣೆ ಇಲ್ಲದ ಥರ ಆಗಿದೆ. ತಮಿಳುನಾಡು ಕೇರಳ ಸರ್ಕಾರ ಕನ್ನಡ ವಿರೋಧಿ ಸರ್ಕಾರ. ಏನ್ ತಮಿಳುನಾಡಿನಲ್ಲಿ ಕನ್ನಡ ಬಾವುಟಗಳನ್ನ ವಾಹನಗಳಲ್ಲಿ ಹಾಕೊಂಡು ಹೋಯ್ತಿತ್ತು ಅಂತಂದ್ರೆ ತಮಿಳುನಾಡಿನ ಗೂಂಡಾಗಳು ಕನ್ನಡ ಬಾವುಟಗಳನ್ನ ಕಿತ್ಕೊಂಡು ಕನ್ನಡಿಗರ ಮೇಲೆ ನಿರಂತರವಾಗಿ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಅತ್ಯಂತ ಖಂಡನೀಯ. ಮತ್ತು ಕೇರಳದ ಕಾಸರಗೋಡ್ನಲ್ಲಿ ಏನು ಕೇರಳ ಭಾಷೆಯನ್ನ, ಮಲಯಾಳ ಭಾಷೆಯನ್ನ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿ ಹೇರೋದಕ್ಕೆ ಹೊರಟಿರ್ತಕ್ಕಂಥ ಎರಡು ಕ್ರಮವನ್ನ ಖಂಡಿಸಿ ಚಾಮರಾಜನಗರದಲ್ಲಿ ಕನ್ನಡ ಪರ ಸಂಘಟನೆಗಳು ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಕೇರಳ ಮತ್ತು ತಮಿಳುನಾಡು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕೇರಳ ಮತ್ತು ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ತಮಿಳುನಾಡು ಸರ್ಕಾರ ಇನ್ನೇನು ತಮಿಳುನಾಡಿನಲ್ಲಿ ಚುನಾವಣಾ ಬರ್ತಾ ಇದೆ ಅಂತೇಳಿ ಕನ್ನಡಿಗರ ಮೇಲೆ ಖ್ಯಾತೆಯನ್ನ ತೆಗಿತಾ ಇದೆ. ಕೇರಳದಲ್ಲೂ ಅಷ್ಟೇ ಸಹ ಇನ್ನೇನು ಕೇರಳ ಚುನಾವಣೆ ಬರ್ತಾ ಇದೆ ಅಂತೇಳಿ ಕೇರಳ ಸರ್ಕಾರ ಕನ್ನಡಿಗರ ಮೇಲೆ ಖ್ಯಾತೆಯನ್ನ ತೆಗಿತಾ ಇದೆ. ಈ ನೀತಿಯನ್ನ ನಿಲ್ಲಿಸಲೇಬೇಕು. ತಮಿಳುನಾಡು ಕೇರಳ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ನಮ್ಮ ಕನ್ನಡಿಗರಿಗೆ ತೊಂದರೆಯನ್ನ ಕೊಟ್ರೆ ನಮ್ಮ ನೆರೆ ಎರಡು ಗಡಿ ರಾಜ್ಯಗಳು ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಎರಡು ಸರ್ಕಾರಗಳ ವಿರುದ್ಧ ಭಾರಿ ಹೋರಾಟವನ್ನ ಮಾಡ್ತೀವಿ ಮತ್ತು ನಿಮ್ಮ ತಮಿಳುನಾಡು ಮತ್ತು ಕೇರಳದ ವಾಹನಗಳನ್ನ ನಾವು ಮುಂದೆ ತಡಿಬೇಕಾಗ್ತದೆ ಮತ್ತು ನಿಮ್ಮ ಎರಡು ರಾಜ್ಯದ ಗಡಿಗಳನ್ನ ಬಂದ್ ಮಾಡ್ತೀವಿ ಅಂತೇಳಿ ನಾನು ಕೇರಳ ಮತ್ತು ತಮಿಳುನಾಡು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ. ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವ ತಮಿಳು ಗೂಂಡಾಗಳಿಗೆ
ಬಂಧಿಸಿ, ಬಂಧಿಸಿ.
ಬೇಕೇ ಬೇಕು. ಬೇಕೇ ಬೇಕು. ಅನ್ಯಾಯ, ಅನ್ಯಾಯ.
ಅನ್ಯಾಯ, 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 ಅನ್ಯಾಯ. ಬಂಧಿಸಿ, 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 ಬಂಧಿಸಿ.
ಗೂಂಡಾಗಳನ್ನು ಬಂಧಿಸಿ.
ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ಮಾನಗೆಟ್ಟ ತಮಿಳುನಾಡು ಸರ್ಕಾರಕ್ಕೆ.
ತಮಿಳುನಾಡು ಸರ್ಕಾರಕ್ಕೆ, ಕನ್ನಡ ವಿರೋಧಿ ಕೇರಳ ತಮಿಳುನಾಡು ಸರ್ಕಾರಕ್ಕೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡುವ ತಮಿಳು ಗೂಂಡಾಗಳಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡುವ ತಮಿಳು ಗೂಂಡಾಗಳಿಗೆ ಬಂಧಿಸಿ, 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 ಬಂಧಿಸಿ. ಕನ್ನಡ ವಿರೋಧಿ ಕೇರಳ ತಮಿಳುನಾಡು ಸರ್ಕಾರಕ್ಕೆ, ಕನ್ನಡ ವಿರೋಧಿ ಕೇರಳ ತಮಿಳುನಾಡು ಸರ್ಕಾರಕ್ಕೆ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.